ಅದು 98 model sir.
Maruti 800?
ಹೌದು.
ಬರೀ 800? AC ಏನಾದರೂ ಇದೆಯಾ?
ಹಾಂ, AC ಇದೆ, AC ಇದೆ.
AC ಇದೆಯಾ? ಓಕೆ, 98 ಅಂದರೆ 1998 ಮಾಡಲು.
ಹೌದು.
ಓಕೆ, ಓನರ್ ಎಷ್ಟಾಯ್ತು ಸರ್?
ಓನರ್ ನಾಲ್ಕು sir.
Okay, kilometre running ಇದೆಯಾ? ಎಷ್ಟು ಓಡಿದೆ ಅಂತ?
ಕಿಲೋಮೀಟ್ರ್ 90 ಚಿಲ್ಲರೆ ಓಡಿದೆ ಸರ್.
ಹ್ಞೂ ಹ್ಞೂ ಪ್ಯೂರ್ ಪೆಟ್ರೋಲಾ?
ಹಾಂ, pure petrol.
Okay, FC, insurance sir?
ಎರಡು ರನ್ನಿಂಗ್.
ಎರಡು ರನ್ನಿಂಗ್ ಇದಾವಾ?
ಹಾಂ, ಹೌದು.
ಓಕೆ, ಟೈರೆಲ್ಲ ಹೆಂಗೆ ಸರ್ ಗಾಡೀಲಿ?
ಟಯರ್ ಎರಡು 50%, ಇನ್ನೆರಡು 65%, 60-70% ಹಾಗೆಲ್ಲ ಇದೆ.
ಹ್ಞೂ ಓಕೆ, ಗಾಡಿ ಏನೋ ಟಚಪ್ಪು, ರೀಪೇಂಟು?
ಹ್ಞೂ, ಟಚಪ್ ಆಗಿದೆ.
ಟಚಪ್ ಆಗಿದೆ, ರೀಪೇಂಟ್ ಆಗಿಲ್ಲ.
ಟಚಪ್ ಆಗಿದೆ, ರೀಪೇಂಟ್ ಆಗಿಲ್ಲ.
ಓಕೆ, ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಲ್ಲ?
ಹಾಂ.
ಓಕೆ, AC ಏನಾದರೂ ವರ್ಕಿಂಗ್ ಇದೆಯಾ ಸರ್ ಗಾಡೀಲಿ?
AC ಅದೇ ಕೂಲಿಂಗ್ ಅಂತಲ್ಲ ಸರ್, ಗಾಳಿ ಎಲ್ಲ ಬರ್ತದೆ.
ಗಾಳಿ ಬ್ಲೋಯರ್ ಮಾತ್ರ ಬರುತ್ತೆ?
ಹೌದೌದು, ಬ್ಲೋಯರ್ ಮಾತ್ರ ಬರುತ್ತೆ.
ಹ್ಞೂ ಹ್ಞೂ ಓಕೆ, ಸೀಟ್ ಕವರ್ಸು ಎಲ್ಲ ಚೆನ್ನಾಗಿದಾವ?
ಅದೆಲ್ಲ ಚೆನ್ನಾಗಿದೆ. ರನ್ನಿಂಗ್ ಕಂಡೀಷನ್, ಇಂಜಿನ್ ಎಲ್ಲ ಭಾರಿ ಒಳ್ಳೆಯಾಗಿದೆ.
ಓಕೆ, ಹಾಂ, ಇದು ಇಂಜಿನ್ ಯಾವುದು, MPF ಕಾರ್ಬೇಟ್ರಾ?
ಒಳ್ಳೆಯಾಗಿದೆ. ಆಗ 98ರಲ್ಲಿ ಕಾರ್ ಬಿಟ್ರಲ್ಲ ಸರ್.
ಕಾರ್ಬೇಟ್ರಾ?
ಹೌದು.
ಓಕೆ, ಇವಾಗೆಲ್ಲ ಓಕೆ ಇದೆ ಇಂಜಿನ್ ಕಂಡೀಷನ್ನು?
ಹಾಂ, ಸೂಪರ್ ಇದೆ ಸರ್. ಎಲ್ಲಿಂದ ಎಲ್ಲಿಗೆ ಬೇಕಾದ್ರೆ ಹೋಗ್ಬೋದು.
ಓಕೆ, ಹಾಂ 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 ಓಕೆ, ಗಾಡಿಯೆಲ್ಲ ಏನಾದರೂ ಕೆಲಸ, ಟಿಂಕರಿಂಗ್ ಕೆಲಸ ಆ ಥರ ಏನಾದರೂ?
ಹಾಂ. ಏನಿಲ್ಲ ಸರ್, ಅಂಥದ್ದೇನಿಲ್ಲ, ಅಂಥದ್ದೇನಿಲ್ಲ.
ಏನೂ ಇಲ್ಲ. ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಗಾಡಿ beltangadi ಸರ್.
Beltangadi.
ಹಾಂ.
ಓಕೆ, ಇದು ಧರ್ಮಸ್ಥಳ ನಿಯರಾ ಯಾವ್ದು ಬರುತ್ತೆ ಸರ್ ಅದು?
ಹೌದು ಸರ್, ಧರ್ಮಸ್ಥಳ ನಿಯರ್.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಗಾಡಿ ರೇಟ್ ಒಂದು 45 ಹೇಳ್ತಾ ಇದ್ದೇನೆ ಸರ್.
45,000?
ಹಾಂ.
ಇನ್ನೂ ಹೆಚ್ಚು ಕಮ್ಮಿ ಆಗುತ್ತಾ?
ಒಂದು 45 ಸಿಗಬೇಕು ಅಂತ ಸರ್. ಮತ್ತೊಂದು ಸ್ವಲ್ಪ ಒಂದು 2-3 ಸಾವಿರ ಆಚೆ ಈಚೆ ಮಾಡ್ಬೋದು.
ಓಕೆ, ಅಂದರೆ ಒಂದು ಫೈನಲ್ 40ಕ್ಕೆ ಬಂದರೆ ಬಿಡ್ತೀರಾ?
ಹಾಂ, ನೋಡುವ ಸರ್, ಬರಲಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ ಹಾಂ, ಹಾಕಿ ಸರ್.
ಸರಿ ಸರ್.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ ವೀಕ್ಷಕರೇ. ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತೆ ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.